ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ, seven six seven six double one two five six zero.
ನನ್ನ ಹೆಸರು ಮೋಹನ್. ಊರಿನ ಪರಿಚಯದವರೊಬ್ಬರ ಮುಖಾಂತರ ಹೈದರಾಬಾದಿನಲ್ಲಿ ಕೆಲಸ ಒಂದು ಸಿಕ್ಕಿತು. ಒಮ್ಮೆ ನಾನು ಊರಿಗೆ ಹೋದಾಗ ನನ್ನ ಫ್ರೆಂಡ್ ರಾಮ್ ಸಿಕ್ಕಿದ್ದ. ನೀನು ಎಲ್ಲಿ ಕೆಲಸ ಮಾಡುತ್ತಿದ್ದೀಯಾ ಅಂತ ನನ್ನನ್ನು ಕೇಳಿದಾಗ, ನಾನು ಹೈದರಾಬಾದಿನಲ್ಲಿ ಅಂತ ಹೇಳಿದೆ. ಅವನು ಕೂಡ ಕೆಲಸ ಹುಡುಕುತ್ತಿದ್ದ. ಹಾಗಾಗಿ ಹೈದರಾಬಾದಲ್ಲಿ ನನಗೂ ಒಂದು ಕೆಲಸ ಸಿಗಬಹುದಾ ಅಂತ ಕೇಳಿದ. ಸ್ವಲ್ಪ ಟ್ರೈ ಮಾಡಿದರೆ ಸಿಗಬಹುದು, ಆದರೆ ಸದ್ಯಕ್ಕೆ ಯಾವುದು ಗೊತ್ತಿಲ್ಲ ಅಂದೆ. ಅವನು, ಏನೇ ಇರಲಿ, ಹೇಗಿದ್ದರೂ ನಾನು ಕೆಲಸವಿಲ್ಲದೆ ಮನೆಯಲ್ಲಿದ್ದೇನೆ, ನಾನು ನಿನ್ನ ಜೊತೆ ಬರುತ್ತೇನೆ, ಅಲ್ಲಿ ಹೋದ ಮೇಲೆ ಯಾವುದಾದರೂ ಕೆಲಸ ಹುಡುಕಿಕೊಂಡರಾಯ್ತು ಅಂದ. ಸರಿ ಅಂತ ಹೈದರಾಬಾದಿಗೆ ಹೋಗುವಾಗ ಅವನನ್ನು ಕರೆದುಕೊಂಡು ಹೋದೆ. ನಾನು ಒಂದು ಸಿಂಗಲ್ ಬೆಡ್ ರೂಮಲ್ಲಿ ಉಳಿದುಕೊಂಡಿದ್ದೆ. ಅಲ್ಲೇ ಪಕ್ಕದಲ್ಲಿ ರಾಮನಿಗೂ ಕೂಡ ಒಂದು ರೂಮನ್ನು ನೋಡಿದೆವು. ನಮ್ಮೆರಡು ಮನೆಗಳು ಅಕ್ಕಪಕ್ಕದಲ್ಲಿ ಇದ್ದವು. ಎರಡು ರೂಮ್ ಗಳಿಗೂ ಓನರ್ ಒಬ್ಬರೇ ಆಗಿದ್ದರು. ದಿನಬೆಳಗಾದರೆ ರಾಮ್ ಕೆಲಸ ಹುಡುಕಲು ಹೊರಗಡೆ ಹೋಗುತ್ತಿದ್ದ. ಅಲ್ಲಿಯ ಭಾಷೆ ಬೇರೆ ಬರದೇ ಇದ್ದುದರಿಂದ ಕೆಲಸ ಹುಡುಕುವುದು ಸ್ವಲ್ಪ ಕಷ್ಟವೆನ್ನಿಸಿತು. ಸದ್ಯಕ್ಕೆ ಯಾವ ಕೆಲಸವಾದರೂ ಸರಿ ಅಂತ ರಾಮ್ ಒಂದು ಕಡೆ ವಾಚ್ ಮನ್ ಆಗಿ ಸೇರಿಕೊಂಡ. ಒಂದು ತಿಂಗಳು ಕಳೆಯಿತು. ರಾಮ್ ಆ ಕೆಲಸಕ್ಕೆ ಒಗ್ಗಿಕೊಂಡ. ಬೇರೆ ಕೆಲಸವನ್ನು ಹುಡುಕಿಕೊಳ್ಳುವ ಬದಲು ರಾಮ್ ತುಂಬಾ ಟೈಮ್ ವೇಸ್ಟ್ ಮಾಡುತ್ತಿದ್ದ. ಸಂಜೆಯಾದರೆ ಸಾಕು, ಫೋನಲ್ಲಿ ಮುಳುಗಿರುತ್ತಿದ್ದ. ಯಾವುದಾದರೂ ಹುಡುಗಿಯರಿಗೆ ಕಾಲ್ ಮಾಡಿಕೊಂಡು ಮಾತನಾಡಿಕೊಂಡೇ ಇರುತ್ತಿದ್ದ. ಬೇರೆ ಏನಾದರೂ ಓದಿಕೋ, ಸ್ವಲ್ಪ ಒಳ್ಳೆಯ ಕೆಲಸ ಸಿಕ್ಕರೆ ಚೆನ್ನಾಗಿರುತ್ತದೆ ಅಂತ ಹೇಳುತ್ತಿದ್ದೆ. ಅವನು ಸುಮ್ಮನೆ ನಗುತ್ತಾ, ಈ ಮಜಾ ಯಾವಾಗಲೂ ಸಿಗಲ್ಲ, ಸಿಕ್ಕಾಗ ಮಜಾ ಮಾಡಬೇಕು ಅನ್ನುತ್ತಿದ್ದ. ಯಾವಾಗಲೂ ಒಂದು ಹುಡುಗಿ ಅವನಿಗೆ ಕಾಲ್ ಮಾಡುತ್ತಿದ್ದಳು. ಅವಳ ಜೊತೆ ಗಂಟೆಗಟ್ಟಲೆ ಮಾತನಾಡುತ್ತಲೇ ಇರುತ್ತಿದ್ದ. ನಾವಿಬ್ಬರೂ ಹೊರಗಡೆ ಸುತ್ತಾಡುತ್ತಿದ್ದರೂ ಸಹ ಆಗಾಗ ಇವನ ಫೋನ್ ರಿಂಗ್ ಆಗುತ್ತಲೇ ಇರುತ್ತಿತ್ತು. ಅದು ಒಮ್ಮೊಮ್ಮೆ ನನಗೂ ಕಿರಿಕಿರಿ ಅನಿಸುತ್ತಿತ್ತು. ಹೇಳಿ ಪ್ರಯೋಜನವಿಲ್ಲ ಅಂತ ಸುಮ್ಮನಾಗುತ್ತಿದ್ದೆ. ಹೀಗೆ ಒಂದು ದಿನ ನಾನು ಕೆಲಸ ಮುಗಿಸಿ ಅವನ ರೂಮಿಗೆ ಹೋದಾಗ ರಾಮ್ ಸ್ವಲ್ಪ ಟೆನ್ಷನ್ ನಲ್ಲಿದ್ದ. ಏನಾಯ್ತು ಅಂತ ಕೇಳಿದಾಗ, ಅವನು ಕಾಲ್ ಮಾಡುತ್ತಿರುವ ಹುಡುಗಿಗೆ ಮನೆಯಲ್ಲಿ ಮದುವೆಯನ್ನು ಮಾಡಲು ಯೋಚಿಸುತ್ತಿದ್ದರು. ಆದಷ್ಟು ಬೇಗ ನಾನು ಹೋಗಿ ಮಾತನಾಡಬೇಕು ಅಂತ ಹೇಳುತ್ತಿದ್ದ. ಅದಕ್ಕಾಗಿ ಊರಿಗೆ ಹೋಗಿ ಬರುತ್ತೇನೆ ಅಂದ.
ಸರಿ ಅಂತ ಹೇಳಿದೆ. ಎರಡು ದಿನ ಬಿಟ್ಟು, ಬೆಳಿಗ್ಗೆ ಯಾರೋ ನನ್ನ ರೂಮಿನ ಬಾಗಿಲು ತಟ್ಟುತ್ತಿದ್ದರು. ಓಪನ್ ಮಾಡಿ ನೋಡಿದರೆ ರಾಮ್ ಆ ಹುಡುಗಿಯ ಜೊತೆ ಬಂದಿದ್ದ. ಯಾರಿವರು ಅಂತ ಕೇಳಿದೆ. ನನಗೆ ಅರ್ಜೆಂಟ್ ಆಗಿ ಮದುವೆಯಾಗಬೇಕಾಯಿತು. ನನ್ನ ಕೆಲಸ ಚೆನ್ನಾಗಿ ಇಲ್ಲದಿರುವುದರಿಂದ ಅವರ ಮನೆಯಲ್ಲಿ ಮದುವೆಗೆ ಒಪ್ಪಿಕೊಳ್ಳುತ್ತಿರಲಿಲ್ಲ. ಆಮೇಲೆ ನಾವಿಬ್ಬರೇ ಡಿಸೈಡ್ ಮಾಡಿ ಮದುವೆ ಮಾಡಿಕೊಂಡು ಬಂದಿದ್ದೇವೆ. ಅವರ ಅಮ್ಮ ಒಪ್ಪಿಕೊಂಡರು, ಅಪ್ಪ ಇನ್ನು ಕೋಪದಲ್ಲಿದ್ದಾರೆ, ಇನ್ನೇನು ಸ್ವಲ್ಪ ದಿನದಲ್ಲಿ ಸರಿಹೋಗುತ್ತಾರೆ ಅಂತ ಹೇಳಿದ. ಸರಿ ಆದದ್ದು ಆಯಿತು ಅಂತ ಸುಮ್ಮನಾದೆವು. ಹೀಗೆ ಕೆಲವು ದಿನಗಳು ಕಳೆಯಿತು. ಒಮ್ಮೆ ರಾಮ್ ನ ಹೆಂಡತಿ ಕವಿತಾಳ ಬರ್ತ್ ಡೇ ಬಂತು. ಅದಕ್ಕಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದುಕೊಂಡೆವು. ದೇವಸ್ಥಾನ ನಮ್ಮ ಮನೆಯಿಂದ ನೂರು ಕಿಲೋಮೀಟರ್ ದೂರ ಇತ್ತು. ಸರಿ ಹೋಗೋಣ ಅಂತ ನನ್ನ ಬೈಕಲ್ಲಿ ಹೊರಟೆವು. ನಾನು ಬೈಕ್ ಓಡಿಸುತ್ತಿದ್ದೆ. ನನ್ನ ಹಿಂದೆ ರಾಮ್ ಕುಳಿತಿದ್ದ. ಅವನ ಹಿಂದೆ ಕವಿತಾ ಕುಳಿತಿದ್ದಳು. ಪೂರ್ಣವಿರಾಮ. ಮೊದಲು ನಾವು ಅಂದುಕೊಂಡ ದೇವಸ್ಥಾನಕ್ಕೆ ಹೋಗಿ, ದರ್ಶನವನ್ನು ಪೂರೈಸಿ ಅಲ್ಲಿಂದ ಹೊರಕ್ಕೆ ಬಂದೆವು. ಆನಂತರ ದಾರಿಯಲ್ಲಿ ಬರುವಾಗ ಸಿಕ್ಕಂತಹ ಪ್ಲೇಸ್ ಗಳನ್ನೆಲ್ಲ ನೋಡುತ್ತಾ ಬರುತ್ತಿದ್ದೆವು. ಆಗಲೇ ಸಂಜೆ ಆರು ಘಂಟೆ ಆಗಿತ್ತು. ಮನೆ ಸೇರುವುದಕ್ಕೆ ಇನ್ನೂ ತುಂಬಾ ದೂರ ಇತ್ತು. ಡಿಸೆಂಬರ್ ಸಮಯವಾದ್ದರಿಂದ ಚಳಿ ಇತ್ತು. ಸ್ವಲ್ಪ ಹೊತ್ತಲ್ಲಿ ರಾಮ್ ನನಗೆ ಬೈಕ್ ನಿಲ್ಲಿಸಲು ಹೇಳಿದ. ಬೆಳಿಗ್ಗೆಯಿಂದ ನೀನೇ ಬೈಕ್ ಓಡಿಸುತ್ತಾ ಇದ್ದೆಯಲ್ಲ, ನಿನಗೆ ಸುಸ್ತಾಗಿರಬಹುದು. ನೀನು ಸ್ವಲ್ಪ ಹೊತ್ತು ಕುಳಿತುಕೋ, ನಾನು ಓಡಿಸುತ್ತೇನೆ ಅಂದ. ನಾನು ಸರಿ ಅಂತ ನಿಲ್ಲಿಸಿದೆ. ಈಗ ರಾಮ್ ಬೈಕ್ ಓಡಿಸುತ್ತಿದ್ದ. ನಾನು ಅವನ ಹಿಂದೆ ಕುಳಿತೆ. ಕವಿತಾ ನನ್ನ ಹಿಂದೆ ಕುಳಿತಿದ್ದಳು. ಸ್ವಲ್ಪ ದೂರ ಹೋದ ನಂತರ ಕವಿತಾ ನನಗೆ ಸ್ವಲ್ಪ ಹತ್ತಿರವಾಗಿ ಬಂದು ಕುಳಿತಳು. ನನ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು. ಒಮ್ಮೆ ರಾಮ್ ಏನೋ ಅಡ್ಡ ಬಂತು ಅಂತ ಸಡನ್ನಾಗಿ ಬ್ರೇಕ್ ಹಾಕಿದ. ಕವಿತಾಳ ಎದೆ ನನ್ನ ಬೆನ್ನಿಗೆ ತಾಕಿತು. ಆ ಮೆದುವಾದ ಸ್ಪರ್ಶ ತುಂಬಾ ದೂರದವರೆಗೆ ನನಗೆ ಖುಷಿ ಕೊಡುತ್ತಿತ್ತು. ಸ್ವಲ್ಪ ಹೊತ್ತಲ್ಲಿ ಕವಿತಾ, ನನಗೆ ನಿದ್ದೆ ಬರುತ್ತಿದೆ ಅಂತ ಹೇಳಿ ಅವಳ ತಲೆಯನ್ನು ನನ್ನ ಬೆನ್ನ ಮೇಲೆ ಒರಗಿಸಿ ಕುಳಿತಳು. ಎಷ್ಟು ಹತ್ತಿರಕ್ಕೆ ಕುಳಿತಿದ್ದಾಳು ಅಂದರೆ, ನಮ್ಮ ನಡುವೆ ಗಾಳಿ ಹೋಗುವುದಕ್ಕೂ ಜಾಗ ಇರಲಿಲ್ಲ. ನಾನು ಅದನ್ನು ಅನುಭವಿಸುತ್ತ ಕುಳಿತಿದ್ದೆ. ಅಂತೂ ಮನೆಯನ್ನು ಸೇರಿದೆವು. ಆದಿನದಿಂದ ನಾನು ಫ್ರೀ ಇರುವಾಗಲೆಲ್ಲ ಅವರ ಮನೆಗೆ ಹೋಗುತ್ತಿದ್ದೆ. ತನ್ನ ಗಂಡ ಇರುವಾಗ ಅವಳು ಸ್ವಲ್ಪವೇ ಮಾತನಾಡುತ್ತಿದ್ದಳು. ಅವನು ಮನೆಯಿಂದ ಕೆಲಸಕ್ಕೆ ಹೋದ ತಕ್ಷಣವೇ ನನ್ನೊಡನೆ ಜಾಸ್ತಿ ಮಾತನಾಡುತ್ತಿದ್ದಳು. ಒಂದು ದಿನ ನಾನು ಅವರ ಮನೆಗೆ ಹೋದಾಗ ರಾಮ್ ಇರಲಿಲ್ಲ. ಕವಿತಾ ಆಗಷ್ಟೇ ಸ್ನಾನ ಮುಗಿಸಿ ಬಂದಿದ್ದಳು. ಒಂದು ತೆಳ್ಳಗಿನ ನೈಟಿ ಹಾಕಿಕೊಂಡು, ತಲೆಗೂದಲನ್ನು ಟವೆಲ್ನಿಂದ ಕಟ್ಟಿಕೊಂಡಿದ್ದಳು. ನಾನು ಅವಳನ್ನು ನೋಡಲಿ ಅನ್ನುವ ಹಾಗೆ ನನ್ನ ಎದುರಿಗೆ ನಿಂತುಕೊಂಡು ತಲೆ ಕೂದಲನ್ನು ಬಿಚ್ಚಿ ಟವೆಲ್ನಿಂದ ಒರೆಸಿಕೊಳ್ಳುತ್ತಿದ್ದಳು. ಆ ಸೀನ್ ಸೂಪರ್ ಆಗಿತ್ತು. ಅವಳ ನಡವಳಿಕೆ ಮತ್ತು ಅವಳು ಒಳಗಡೆ ಹೋಗದೆ ನನ್ನ ಎದುರಿಗೆ ನಿಂತಿರುವ ರೀತಿಯನ್ನೆಲ್ಲ ಕಂಡು ನನಗೆ ಅವಳ ಬಗ್ಗೆ ಸ್ವಲ್ಪ ಅನುಮಾನ ಬಂದು ನನ್ನ ಜೊತೆ ಮಾತನಾಡುವಾಗಲೆಲ್ಲ ಕಣ್ಣು ಹೊಡೆದು ಮಾತನಾಡುತ್ತಿದ್ದಳು. ಇವಳಿಗೆ ಸ್ವಲ್ಪ ಜಾಸ್ತಿ ಆಸೆ ಇದೆ ಅಂತ ಗೊತ್ತಾಯಿತು. ಆದರೂ ನನ್ನ ಗೆಳೆಯನ ಹೆಂಡತಿ ಅಂತ ನಾನು ಸುಮ್ಮನಾಗಿದ್ದೆ. ಒಂದಿನ ರಾಮ್ ಅರ್ಜೆಂಟ್ ಕೆಲಸಕ್ಕೆ ಒಂದು ವಾರದ ಮಟ್ಟಿಗೆ ಊರಿಗೆ ಹೋಗಬೇಕಾಯಿತು. ಕವಿತಾ ಒಬ್ಬಳೇ ಇರುತ್ತಾಳೆ, ಸ್ವಲ್ಪ ಮನೆ ಕಡೆ ನೋಡಿಕೋ ಅಂತ ನನಗೆ ಹೇಳಿ ಹೋದನು. ಒಂದೆರಡು ದಿನ ಹಾಗೆ ಹೋಯಿತು. ಆದರೆ ಮೂರನೇ ದಿನ ಕವಿತಾ ನಮ್ಮ ಮನೆಗೆ ಬಂದು ಹೇಳಿದಳು, ನನಗೆ ಒಬ್ಬಳೇ ಮಲಗುವುದಕ್ಕೆ ಸ್ವಲ್ಪ ಭಯವಾಗುತ್ತಿದೆ. ಎರಡು ದಿನವೂ ಕೂಡ ನಾನು ಸರಿಯಾಗಿ ನಿದ್ದೆ ಮಾಡಿಲ್ಲ. ನೀನು ಬಂದು ನಮ್ಮ ಮನೆಯಲ್ಲಿ ಮಲಗು ಪ್ಲೀಸ್ ಅಂದಳು. ಸರಿ ಅಂತ ನಾನು ಅವರ ಮನೆಗೆ ಹೋದೆ. ರಾತ್ರಿ ಊಟ ಮುಗಿಸಿ ಮಲಗೋಕೆ ವ್ಯವಸ್ಥೆ ಮಾಡುತ್ತಿದ್ದೆವು. ಒಂದು ಬೆಡ್ರೂಮ್ ಮನೆಯಾಗಿದ್ದರಿಂದ ಅವಳಿಗೆ ಮಂಚದ ಮೇಲೆ ಮಲಗೋಕೆ ಹೇಳಿ ನಾನು ಕೆಳಗಡೆ ಚಾಪೆ ಹಾಸಿದೆ. ಆಗ ಅವಳು, ಇದ್ಯಾಕೆ ಅಲ್ಲಿ ಮಲಗುತ್ತೀಯ? ನೀನು ಕೂಡ ಇಲ್ಲೇ ಬಾ, ಬೆಡ್ ದೊಡ್ಡದಾಗಿದೆ, ಆರಾಮಾಗಿ ಇಬ್ಬರೂ ಮಲಗಬಹುದು ಅಂದಳು. ಓಕೆ ಅಂತ ನಾನು ಕೂಡ ಅವಳ ಪಕ್ಕದಲ್ಲಿ ಮಲಗಿಕೊಂಡೆ. ಹಾಗೆ ಟಿವಿ ಆನ್ ಮಾಡಿಕೊಂಡು ನೋಡುತ್ತಾ ಮಲಗಿದೆವು. ಟಿವಿಯಲ್ಲಿ ಯಾವುದೋ ಹಾರರ್ ಮೂವಿ ಬರುತ್ತಾ ಇತ್ತು. ಅವಳು ಟಿವಿ ನೋಡುತ್ತಾ ಸ್ವಲ್ಪ ನನ್ನ ಹತ್ತಿರಕ್ಕೆ ಸರಿದಳು. ಟಿವಿಯಲ್ಲಿ ಏನಾದರೂ ಭಯಾನಕ ದೃಶ್ಯ ಬಂದರೆ ಹೆದರುತ್ತಾ ನನ್ನನ್ನು ಹಿಡಿದುಕೊಳ್ಳುತ್ತಿದ್ದಳು. ನಿನಗೆ ಭಯವಾದರೆ ಟಿವಿ ಆಫ್ ಮಾಡಲಾ ಅಂತ ಕೇಳಿದೆ. ಬೇಡ, ನನಗೆ ಹಾರರ್ ಮೂವಿ ಎಂದರೆ ಇಷ್ಟ. ಆದರೆ ಸ್ವಲ್ಪ ಭಯ ಅಷ್ಟೇ ಅಂದಳು. ಹೌದಾ ಅಂದೆ. ಹಾಗೆ ನೋಡುತ್ತಾ ಇದ್ದೆವು. ಸ್ವಲ್ಪ ಸ್ವಲ್ಪವೇ ಸರಿಯುತ್ತ ಈಗ ಕವಿತಾ ನನ್ನ ಹತ್ತಿರ ಬಂದಿದ್ದಳು. ಅವಳ ತಲೆಯನ್ನು ನನ್ನ ಕೈ ಮೇಲೆ ಇಟ್ಟಳು. ನಾನು ಸರಿ ಅಂತ ಅವಳಿಗೆ ಮಲಗೋಕೆ ಅವಕಾಶ ಮಾಡಿಕೊಟ್ಟೆ. ಸ್ವಲ್ಪ ಹೊತ್ತಲ್ಲಿ ನಿಧಾನಕ್ಕೆ ಅವಳ ಕೈ ನನ್ನ ಪ್ಯಾಂಟಿನ ಮೇಲೆ ಬಂತು. ಏನೂ ಗೊತ್ತಾಗದವರ ಹಾಗೆ ನಾನು ಟಿವಿ ನೋಡುತ್ತಾ ಇದ್ದೆ. ಅಷ್ಟರಲ್ಲಿ ಕರೆಂಟ್ ಹೋಯಿತು. ಅಯ್ಯೋ, ಇದೇ ಟೈಮ್ಗೆ ಕರೆಂಟ್ ಹೋಗಬೇಕಾ ಅಂದುಕೊಂಡೆ. ಆಮೇಲೆ ಕ್ಯಾಂಡಲ್ ಹಚ್ಚಿ ಸ್ವಲ್ಪ ಹೊತ್ತು ಮಾತನಾಡುತ್ತಾ ಕುಳಿತಿದ್ದೆವು. ಹತ್ತು ನಿಮಿಷದಲ್ಲಿ ಮತ್ತೆ ಕರೆಂಟ್ ಬಂತು. ಟಿವಿ ನೋಡೋಣವಾ ಅಂತ ಕೇಳಿದೆ. ಅವಳು ನಕ್ಕು ಆಯಿತು ಅಂತ ಹೇಳಿದಳು. ಆಮೇಲೆ ನನ್ನನ್ನು ನೋಡಿ, ಇದೇನು ಪ್ಯಾಂಟ್ ಅಲ್ಲೇ ಮಲಗಿದ್ದೀಯಲ್ಲ, ಅದನ್ನು ತೆಗಿ, ಅವರ ಲುಂಗಿ ಇದೆ, ಅದನ್ನು ಉಟ್ಟುಕೋ ಅಂದಳು. ನನಗೆ ಅವಳ ಉದ್ದೇಶ ಅರ್ಥ ಆಯಿತು. ಸರಿ ಅಂತ ಲುಂಗಿಯನ್ನು ಉಟ್ಟುಕೊಂಡು ಬಂದೆ. ಹಾಗೆ ನನ್ ಅಂಗಿಯನ್ನು ತೆಗೆದೆ. ಯಾಕೆ ಶರ್ಟ್ ತೆಗಿತೀಯಾ ಅಂತ ಕೇಳಿದಳು. ಹಾಗೆ ಇದ್ದರೆ ನನಗೆ ಮಲಗೋಕೆ ಕಂಫರ್ಟ್ ಆಗಿ ಇರುತ್ತೆ, ಸ್ವಲ್ಪ ಚೆನ್ನಾಗಿ ನಿದ್ದೆ ಬರುತ್ತೆ ಅಂದೆ. ಓಹೋ, ಸಾಹೇಬ್ರಿಗೆ ಕಂಫರ್ಟ್ ಆಗೋಕೆ ಇನ್ನೇನು ತೆಗೆದುಕೊಂಡು ಮಲಗಬೇಕೋ ಅಂತ ನಕ್ಕಳು. ಆನಂತರ ಮತ್ತೆ ಅದೇ ಹಾರರ್ ಮೂವಿಯನ್ನು ಹಾಕಿದೆವು. ನಾನು ಟಿವಿ ನೋಡುತ್ತಾ ಕುಳಿತವರ ಹಾಗೆ ಇದ್ದೆ. ಕವಿತಾ ನನ್ನ ಹತ್ತಿರ ಬಂದು ಮಲಗಿದ್ದಳು. ಮತ್ತೆ ನನ್ನ ಕೈಯನ್ನು ಎಳೆದುಕೊಂಡು ಅವಳ ತಲೆಯ ಅಡಿಗೆ ಇಟ್ಟುಕೊಂಡು ಮಲಗಿದಳು. ನಾನು ನನ್ನ ಕೈಯಿಂದ ಅವಳ ಭುಜವನ್ನು ಸವರುತ್ತಿದ್ದೆ. ಅವಳು ಖುಷಿಯಾಗಿ ನಿಧಾನಕ್ಕೆ ಅದನ್ನು ಎಂಜಾಯ್ ಮಾಡುತ್ತಿದ್ದಳು. ಸ್ವಲ್ಪ ಹೊತ್ತಲ್ಲಿ ಅವಳ ಕೈ ನನ್ನ ಲುಂಗಿ ಹತ್ತಿರ ಬಂತು. ನಾನು ಸುಮ್ಮನೆ ಟಿವಿ ನೋಡುತ್ತಾನೆ ಇದ್ದೆ. ಕವಿತಾ ತನ್ನ ಪಾಡಿಗೆ ಅವಳ ಕೆಲಸವನ್ನು ಮಾಡುತ್ತಿದ್ದಳು. ಸ್ವಲ್ಪ ಹೊತ್ತಲ್ಲಿ ನನ್ನನ್ನು ಅವಳ ಮೇಲೆ ಎಳೆದುಕೊಂಡಳು. ಹಾಗೆ ನಮ್ಮಿಬ್ಬರ ನಡುವೆ ಎಲ್ಲವೂ ನಡೆದು ಹೋಯಿತು. ಇದರ ನಂತರ ಪ್ರತಿಬಾರಿ ರಾಮ್ ತನ್ನ ಡ್ಯೂಟಿಗೆ ಹೋದಾಗಲೆಲ್ಲ ನಾವು ನಮ್ಮ ಡ್ಯೂಟಿಯನ್ನು ಮಾಡುತ್ತಿದ್ದೇವೆ. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕತೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.